ನಿಮ್ ನಿಮಗೆ ನೂರ ತೊಂಬತ್ತ ಎಂಟನೇವರು ನಮ್ಮ ಹೀರೋ. ಆಕ್ಚುಲಿ ಅಷ್ಟು ಹುಡುಕಾಟದ ಆದ್ಮೇಲೆ ನಮ್ಮ ಹೀರೋ ಸಿಕ್ಕಿರೋದು. ಇದು ನನ್ನ ಮೊದಲನೇ ಸಿನಿಮಾ. ಏನೇ ತಪ್ಪಾಗಿರ್ಬೋದು, ಏನೇ ಸರಿ ಮಾಡಿರ್ಬೋದು, ದಯವಿಟ್ಟು ಹೇಳಿ. ಯಾಕಂದ್ರೆ ನನಗೆ ನೀವು ಹೇಳಿಲ್ಲ ಅಂತಂದ್ರೆ ನನಗೆ ನೆಕ್ಸ್ಟ್ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಖಂಡಿತ ನನಗೆ ಗೊತ್ತಾಗಲ್ಲ. ದಯವಿಟ್ಟು ತಿಳಿ ಹೇಳಿ. ಹೊಸ ಹುಡುಗ, ಒಂದು ಚಿಕ್ಕ ಪುಟ್ಟ ಗ್ರಾಮದಿಂದ ಬಂದಿರುವಂಥ ಹುಡುಗ ನಾನು ಇಷ್ಟು ಮಾಡಿದ್ದೀನಿ. ಮತ್ತೆ ಇಷ್ಟು ಒಂದು ಥಿಯೇಟರ್ ತರೋದು ಅದು ಸಾಮಾನ್ಯದ ಕೆಲಸ ಅಲ್ಲ. ನಮ್ಮ ಪ್ರೊಡ್ಯೂಸರ್ ಸಾಥು ತುಂಬಾ ದೊಡ್ಡದು ನಮಗೆ. ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು. ನಮ್ಮ ಎಡಿಟರ್ಗೆ ವಿಷಯ ಹೇಳ್ಬೇಕಂದ್ರೆ ಎಡಿಟರ್ ತುಂಬಾ ನೀಟಾಗಿ ಕಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸ್ಟಂಟ್ ಮಾಸ್ಟ್ರು ಸುಬ್ಬು ಮಾಸ್ಟ್ರು ಅವರಿಗೆ ನಾನು ದೊಡ್ಡ thanks ಹೇಳಬೇಕು. ಯಾಕಂದ್ರೆ ತುಂಬಾ ಅದ್ಭುತ ಅತ್ಯದ್ಭುತವಾಗಿ ನಮಗೊಂದು ಸ್ಟಂಟ್ ಕೊರಿಯೋಗ್ರಫಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಬಾಲಾ ಮಾಸ್ಟರ್ ಡ್ಯಾನ್ಸ್ ಕೊರಿಯೋಗ್ರಾಫರು ಅವ್ರನ್ನೂ ಕೂಡ ತುಂಬಾ ಅದ್ಭುತವಾಗಿ ನಮ್ಮ ಡ್ಯಾನ್ಸ್ ಕೊರಿಯೋಗ್ರಫಿ ಏನಿದೆ ಅಚ್ಚುಕಟ್ಟಾಗಿ ಕೆಲಸ ಮುಗಿಸಿದ್ದಾರೆ. ಮತ್ತೆ ನಮ್ಮ Hulikarthik ಸರ್ ನೋಡಿರ್ಬೇಕು ನೀವು, ಕಾಮಿಡಿ ಅಲ್ಲಲ್ಲಲ್ಲಿ ನಗಿಸ್ತಾ ಒಂದಷ್ಟು ಎಳೆನ ಓಪನ್ ಮಾಡ್ತಾ ಹೋಗ್ತಾರೆ. ಬಟ್ ಬಹಳ ಖುಷಿ ಆಗುತ್ತೆ. ಹಾಗೆ ಒಂದೆಲ್ಲ ಕ್ಯಾರೆಕ್ಟರ್ ಮತ್ತೆ ಹೀರೋಯಿನ್ನು ಹೀರೋ ಆಗಿರ್ಬೋದು, ಎಲ್ಲ ಎಲ್ಲ ತಂಡ, ನಮ್ಮ ಇಡೀ ತಂಡನೂ ಕೂಡ ನನಗೆ ಒಂದು ಒಳ್ಳೆ ಖುಷಿ ಕೊಟ್ಟಿದೆ. ಮೊದಲನೇ ಸಿನಿಮಾ ಆಗಿರೋದ್ರಿಂದ ಏನೇ ತಪ್ಪುಗಳಿದ್ರು ದಯವಿಟ್ಟು ಕ್ಷಮೆ ಇರಲಿ, ಮತ್ತೆ ಹರಸಿ ಆಶೀರ್ವಾದ ಮಾಡಿ ನನಗೆ.
ನೋಡಿರ್ಲಿಲ್ಲ ನಾನು. ಮಾನಿಟ್ರ್ ಕೂಡ ನಾನು ಆಕ್ಟಿಂಗ್ ಮಾಡಕ್ ನಾನು ಮಾನಿಟ್ರ್ ಕೂಡ ನೋಡಿಲ್ಲ. ಏನಂದ್ರೆ ಥಿಯೇಟ್ರಲ್ಲೇ ಸಿನಿಮಾ ನೋಡೋಣ ಅಂತ ನನಗೊಂದು ಡೌಟ್ ಇತ್ತು. ಏನಂದ್ರೆ ಹೀರೋಯಿನ್ನು ಫಸ್ಟು, ಆಮೇಲೆ ಹೀರೋ ಅವರು ಸಿನಿಮಾ ಮಾಡಿದ್ರು, ಬಟ್ ಸೀರಿಯಲ್ ಮಾಡಿದ್ರು. ಇವರಿಬ್ಬರದ ಮೇಲೆ ನಂಗೆ ನನಗೆ ಡೌಟ್ ಇತ್ತು. ಸೊ ಹೆಂಗಾಗ್ಬೋದು ಹೆಂಗಾಗ್ಬೋದು ಅಂತ. ನಿಜವಾಗ್ಲೂ ನೀವೆಲ್ಲರೂ ನೋಡಿರ್ತೀರಾ, ಫಸ್ಟ್ ಬಂದು ಇವರಿಬ್ಬರಿಗೆ ಅಪ್ರಿಷಿಯೇಷನ್ ಮಾಡಿರ್ತೀರಾ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನಿಮ್ಮಿಬ್ಬರ ಬಗ್ಗೆ. ನನ್ನ ಆ್ಯಕ್ಟಿಂಗ್ ಬಗ್ಗೆ ನಾನು ಮಾತಾಡಂಗಿಲ್ಲ, ಯಾಕಂದ್ರೆ ನೀವಿಬ್ರು ನನ್ನನ್ನೇ ತಿನ್ನಾಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸುಮ್ಮನೆ ನಿಮ್ಗೆ ಹೇಳಬೇಕು ಅಂತಲ್ಲ, ನನಗೆ ನನಗೆ ಮನ್ಸಾರೆ ನನ್ನ ಆತ್ಮದಿಂದ ನಿಮ್ಮಿಬ್ರು ಆ ಆ್ಯಕ್ಟಿಂಗ್ ತುಂಬಾ ಖುಷಿ ಆಗಿದೆ. ಅಷ್ಟೇ ಅಲ್ಲ, ಹೋಲ್ ನಾನು ಎಲ್ಲರಿಗೂ ಏನು ಹೇಳ್ತಿದ್ದೆ ಗೊತ್ತಾ, ಹೊಸ ಹುಡುಗರು ಪ್ರತಿಯೊಬ್ರು ಹೊಸಬರೇ, ಯಾಕೆ ಇಷ್ಟೊಂದು ಜನ ಹೊಸಬರಿದ್ದು ನಾವು ಏನಾಗುತ್ತೆ ಸಿನಿಮಾ ಅನ್ನೋ ಭಯ ಇತ್ತು. ಬಟ್ ಓವರ್ ಆಲ್ ಟೀಮ್ ನಿಜ ಹೇಳ್ತೀನಿ, ಯಾರು ಹೊಸಬರ್ ಥರ ಮಾಡಿಲ್ಲಪ್ಪ ನಿಜ. ಅದಕ್ಕೆ ಡೈರೆಕ್ಟರ್ ಟ್ಯಾಲೆಂಟು ನಿಮ್ದೇ ಟ್ಯಾಲೆಂಟ್.
ಏ ಇಲ್ಲ ಸರ್,
ಯಾಕಂದ್ರೆ ಹೊಸಬರ ಹತ್ರ ಹಳಬರ್ ಥರ ಮಾಡಿಸೋದು ತುಂಬಾ ಕಷ್ಟ, ಅದನ್ನ ತುಂಬಾ ಚೆನ್ನಾಗಿ ಮಾಡಿದಾರ. ಆಮೇಲೆ ಹೊಸಬರ ಹತ್ರ ಮಾಡಿಸ್ಬೇಕಂದ್ರೆ ಒಂದೆರಡು ದಿನ ಜಾಸ್ತಿನೂ ಹೋಗುತ್ತೆ. ಆ ಥರ ಎಲ್ಲ ಇದ್ದಾಗ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರು. ಸೊ ಯಾವುದಕ್ಕೂ ಚಿಂತೆ ಮಾಡದೆ ಆರಾಮಾಗಿ ಶೂಟಿಂಗ್ ಮಾಡಿ ಒಂದು ಥಿಯೇಟ್ರಿಗೆ ಒಂದು ಸಿನಿಮಾ ತರೋದಂದ್ರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಶೂಟಿಂಗ್ ಹೆಂಗಾರ ಮಾಡ್ಕೊಂಡ್ಬಿಡೋದು, ಮೊಬೈಲಲ್ಲಾದ್ರೂ ಮಾಡೋಣ ಅಂತ ಮಾಡ್ಬಿಡ್ಬೋದು. ಬಟ್ ಥಿಯೇಟ್ರಿಗೆ ತಂದು ಜನನ ಸೇರಿಸಿ ನಿಮ್ಗಳದೆಲ್ಲ ಸಪೋರ್ಟ್ ಸಿಗ್ಬೇಕಂದ್ರೆ ಅದಕ್ಕೆ ಪ್ರೊಡ್ಯೂಸರ್ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು, ಅವ್ರಿಗೆ ತುಂಬಾ ಧೈರ್ಯ ಇರಬೇಕು. ಯಾಕಂದ್ರೆ ದುಡ್ಡು ಏನಾಗುತ್ತೋ ಏನೋ ಗೊತ್ತಿಲ್ಲ, ಇನ್ನೂ ನಂಬಿಕೆ ಇರಲ್ಲ. ಸೊ ಅವರೆಲ್ಲದಕ್ಕೂ ನಿಂತಿದ್ದಾರೆ. ನಾನು ಕೇಳ್ಕೊಳೋ ದೇವ್ರ ಹತ್ರ, ದೇವ್ರಂದ್ರೆ ನಿಮ್ಮ ಹತ್ರ ಅಷ್ಟೇ. ಅಯ್ಯಪ್ಪ ಇವತ್ತು ಒಂದು ಸಿನಿಮಾ ಮಾಡಿದ್ದಾರೆ, ಮುಂದೆ ಇನ್ನೂ ಹತ್ತು ಸಿನಿಮಾ ಮಾಡ್ಬೇಕಂದ್ರೆ ನೀವೆಲ್ಲ ಒಂದ್ಸರಿ ಥಿಯೇಟ್ರಿಗೆ ಬಂದು ನಮ್ಮ ಕಾಲೇಜ್ ಕಲಾವಿದ ಸಿನಿಮಾ ನೋಡೋಕ್ಕೂ ನಿಜ ಹೇಳ್ತೀನಿ, ಆತ್ಮದಿಂದ ಹೇಳ್ತೀನಿ, ಪ್ರತಿಯೊಬ್ರು ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟ್ರು ಹಿಂದೆ ಬ್ಯಾಕ್ ಗ್ರೌಂಡ್ ಸ್ಕೋರ್, ನಾನು ಅದನ್ನೇ ಈಗ ಹೇಳ್ತಿದ್ದೆ ಸರ್, ಕಡಿಮೆ ಬಜೆಟಲ್ಲಿ ಹೈ ಬಜೆಟ್ ಮ್ಯೂಸಿಕ್ ಮಾಡ್ಬಿಟ್ಟಿದ್ದೀರಾ ನೀವು. ನಿಮ್ಗೆ ಹೈ ಬಜೆಟ್ ಒಂದು ಕೆಲಸ ಬಂದೇ ಬರುತ್ತೆ. ಇವಾಗ ಕಡಿಮೆ ಬಜೆಟ್ ಅಲ್ಲಿ ಏನೋ ಮಾಡಿದೀನಿ ಅಂತ ಬೇಜಾರಾಗಬೇಡಿ ಅಂದೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿ ನಿಜವಾಗ್ಲೂ ಚೆನ್ನಾಗಿ ಮಾಡಿದಾರಲ್ವಾ. ಬ್ಯಾಕ್ ಗ್ರೌಂಡ್ ಸ್ಕೋರು ನಿಜ ಚೆನ್ನಾಗಿ ಮಾಡಿದೀರಾ. ಒಳ್ಳೇದಾಗ್ಲಿ ಸರ್ ನಿಮ್ಗೆ. ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಇನ್ನೂ ಇನ್ನೂ ಟೋಟಲ್ ಟೀಮ್ ನಿಮ್ಗೆಲ್ರಿಗೂ ಒಳ್ಳೊಳ್ಳೆ ಅವಕಾಶ ಸಿಗ್ಲಿ, ಇನ್ನೂ ದೊಡ್ಡದಾಗಿ ಹೆಸರು ಮಾಡಿ.
ಸರ್, ಹೇಗೆ ಸಿನಿಮಾ? ಚೆನ್ನಾಗಿದೆ ಸಿನಿಮಾ. ನೀವು ಮಾಡಿದ್ರ, ಆಕ್ಟ್ ಮಾಡಿದ್ದೀರಾ? ಸೂಪರ್ ಸರ್, ಬನ್ನಿ ಸರ್, ಹೇಳಿ ಹೇಗೆ ಅನಿಸ್ತು? ಚೆನ್ನಾಗಿದೆ. ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ? ಚೆನ್ನಾಗಿದೆ. ಸರ್ ಬನ್ನಿ, ನೀವು ಆಮೇಲೆ ಮಾತಾಡಿ. ಮೇಡಮ್ ಬನ್ನಿ, ಮುಂದೆ ಬನ್ನಿ. ನೀವು ಇಷ್ಟ ಆಯ್ತಾ?
ಸೂಪರ್ ಆಗಿತ್ತು ಅಣ್ಣ ಮೂವಿ, ಸೂಪರ್, ಸಖತ್ತಾಯ್ತು. ಒಳ್ಳೆ ಸ್ಟೋರಿ, ಒಳ್ಳೆ ಸ್ಟೋರಿ ಲೈನು, ಒಳ್ಳೆ ಜರ್ನಿಯಿಂದ ಸ್ಟಾರ್ಟ್ ಆಗೋ ಮೂವಿ. ಸಖತ್ ಎಂಡಿಂಗ್ ಇದೆ ಮಾತ್ರ. ಮದರ್ ಸೆಂಟಿಮೆಂಟ್, ಫಾದರ್ ಸೆಂಟಿಮೆಂಟ್ ಕೂಡ ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
Okay sir, thank you sir. ಹೇಗೆ ಅನಿಸ್ತು? ಲೈಟ್ ಹೇಗಿದೆ ಬಸ್? ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ? ಲವ್ ಸ್ಟೋರಿ, ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್,
ತುಂಬಾ ಚೆನ್ನಾಗಿದೆ. ಹೇಗಿದೆ?
ತುಂಬಾ ಚೆನ್ನಾಗಿದೆ, ಎಲ್ಲರೂ ವಾಚ್ ಮಾಡಬೇಕು.
ಏನ್ ಇಷ್ಟ ಆಯ್ತು ನಮ್ಮ ಸಿನಿಮಾದಲ್ಲಿ ನಿಮ್ಗೆ?
ಎಲ್ಲ ಕ್ಯಾರೆಕ್ಟರ್ಸ್ ಸೂಪರ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಸರ್, ಮೇಕಿಂಗ್ ಸೂಪರ್ ಆಗಿದೆ, ಮ್ಯೂಸಿಕ್ ಮಾತ್ರ ಅಲ್ಟಿಮೇಟ್. ಸೊ aaravsurya cinema ಬಂದು ನೋಡ್ಬೋದು. ಕನ್ನಡ ಸಿನಿಮಾನ ಒಂದು ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ. ಸೊ ಎಲ್ಲರೂ ಆಲ್ the best.
ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಇದು ಕನ್ನಡ ಚಿತ್ರ. ಸೊ ಕನ್ನಡ ಚಿತ್ರ ಇವಾಗ ಈ ಸಿಚುವೇಶನ್ ಅಲ್ಲಿ ಒಂದು ಲವ್ ಸ್ಟೋರಿ ಆಗ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಸೊ ಎಲ್ಲದನ್ನು ಒಂದು ಪ್ರತಿಯೊಂದು ಒಳ್ಳೆ ಸೆಟ್ಟಲ್ಲಿ ನಮ್ಮ ಡೈರೆಕ್ಟರ್ ಆದಂತ SanjayMalavalli ಅವರು ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ. ಅದಾಗ್ತಿದ್ದಂಗೆ ನಮ್ಮ ಹೀರೋ ಅವರು aaravsurya ಅವರು ಅವರು ಒಂದು ಒಳ್ಳೆ ಒಂದು ಚಿತ್ರ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದನ್ನ ಕನ್ನಡ ಚಿತ್ರನ ಬಂದು ನೋಡಿ ಅಂತ ಏನ್ ಕೇಳೋದಂತ ಇರಲ್ಲ, ಖಂಡಿತ ಎಲ್ಲರೂ ಬಂದು ನೋಡ್ತಾರೆ ಅನ್ನೋ ಒಂದು ಒಳ್ಳೆ ಭರವಸೆ ಇದೆ.
ಒನ್ ಮ್ಯಾನ್ ಶೋ ಅಂತ ಹೇಳ್ಬೋದು aaravsurya ಹಾಗೂ Surajjois ಅವರು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಸಿನಿಮಾಟೋಗ್ರಫಿ ವಿಚಾರಕ್ಕೆ ಬಂದರೆ, ಎಡಿಟಿಂಗ್ ವಿಚಾರದಲ್ಲಿ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ ಸಿನಿಮಾ, ಕನ್ನಡ ಸಿನಿಮಾ ಸೂಪರ್ ಆಗಿದೆ, ಬಂದು.
ಮೂವಿ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಫಸ್ಟ್ ಆಫ್ ಆಲ್ ಈ ಫಿಲ್ಮ್ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಈ ಮೂವಿನ ಚೆನ್ನಾಗಿದೆ, ಒಳ್ಳೇದಾಗಲಿ.
ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ. ನಂಗೇನು ಅಷ್ಟೇನು ಗೊತ್ತಿಲ್ಲ, ತರುಣ್ ಬ್ರೋ ಮಾಡಿರೋದು ಚೆನ್ನಾಗಿದೆ. ಒಳ್ಳೇದಾಗ್ಲಿ, ಫಿಲ್ಮಿಗೆ ಒಳ್ಳೇದಾಗ್ಲಿ.
ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು, ಇನ್ನೊಂದ್ಸತಿ ಬರಬೇಕು ಫ್ಯಾಮಿಲಿ ಜೊತೆ ಅಂತ ಇದ್ದೀನಿ. ಓಕೆ, ಒಳ್ಳೆ ಲವ್ ಸ್ಟೋರಿ, ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು.
ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು, ನನ್ನ ಪೋರ್ಷನ್ ಮಾತ್ರ ನೋಡಿದ್ದೆ ಡಬ್ಬಿಂಗಲ್ಲಿ. ಬಟ್ ಇವತ್ತು ಹೋಲ್ ಸಿನಿಮಾ ನೋಡಿ ತುಂಬಾ ಖುಷಿ ಆಯಿತು ನನಗೆ. ನನ್ನ ಪಾತ್ರ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಪಾತ್ರ ಇರ್ಬೋದು, ನನಗೆ ತುಂಬಾ ಖುಷಿ ಆಯಿತು. ಸೊ ನಾನು ಇದಕ್ಕೆ ಫಸ್ಟ್ thanks Sanju sir ಹೇಳಬೇಕು. Thank you so much ನನಗೆ ಸಾರಿಕಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾನು ರಘು ಸರ್ ಒಬ್ರಿಗೂ thank you ಹೇಳಬೇಕು. ನನಗೆ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಚಿತ್ರತಂಡ ಇದೆ, ಭೇಟಿ ಮಾಡಿ ಅಂತ ಹೇಳಿದವರು. ಸೊ ನೆಕ್ಸ್ಟ್ ನಾನು ತರುಣ್ ಸರ್ಗೆ thank you ಹೇಳ್ಬೇಕು, ನಮ್ಮ ಪ್ರೊಡ್ಯೂಸರ್ ಸರ್ಗೆ.
ಈ ಕಡೆ ಕೆಳಗಿಡ್ಲಿ ಮೈಕು.
Thank you so much sir, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ರೂ ಔಟ್ ಸಿನಿಮಾ. ನಮ್ಮ ಸಿನಿಮಾ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರ್ aaravsurya ಅವ್ರಿಗೂ thank you so much for being so kind to me. ತುಂಬ ಪ್ರತಿಯೊಂದು ಸೀನಲ್ಲೂ ತುಂಬಾ ಸಪೋರ್ಟಿವ್ ಆಗಿದ್ದರು. ಸೊ ಅವ್ರಿಗೂ thank you so much. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇರ್ಬೋದು, ನಮ್ಮ ಡಿ ಒ ಪಿ ಸರ್ ಇರ್ಬೋದು, ಪ್ರತಿಯೊಬ್ಬರಿಗೂ, ಫೈಟ್ ಮಾಸ್ಟರ್, ನಮ್ಮ ಬಾಲ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಎಲ್ರಿಗೂ thank you so much. ನಾವೆಲ್ಲ ಸೇರಿದ್ದಕ್ಕೆ ಕಾಲೇಜ್ ಕಲಾವಿದ ಆಗಿರೋದು. ಸೊ ನಮ್ಮ ಹೋಲ್ ಟೀಮ್ಗೆ thank you. And ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಇದೊಂದೇ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಆ್ಯಂಡ್ ನಮ್ಮನ್ನ ಆಶೀರ್ವಾದ ಮಾಡಿ. Thank you so much.
Yes sir, ಹೇಳಿ ಸರ್, ನಿಮ್ಗೆ ಹೇಗೆ ಅನಿಸ್ತು ಸರ್ ಸಿನಿಮಾ? ಇಷ್ಟ ಆಯ್ತು sir?
ಸರ್, Actually Jainagoodu serial ನಲ್ಲೇ ಎಲ್ರು Jainagoodu serial ನಲ್ಲೇ ಎಲ್ರು ಗಮನ ಸೆಳೆದಿದ್ರಿ.
Don't yes madam,
ಸೊ ಈ ಸಿನಿಮಾದಲ್ಲಿ ಹೀರೋ ಆಗಿ ಕಮ್ ಬ್ಯಾಕ್ ಆಗಿದ್ದೀರಾ. ಸೊ ಹೀರೋ ಮೆಟೀರಿಯಲ್ ಅನ್ನೋದು ತೋರಿಸ್ತಾ ಇದ್ದೀರಾ.
thank you ma'am.
So ನಿಮ್ಗೆ ಎಷ್ಟು ಖುಷಿ ಆಯ್ತು ಎಲ್ರ ಮುಂದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ಏನಂದರೆ ಆರು ವರ್ಷ ಆದಮೇಲೆ ಮತ್ತೆ ಬೆಳ್ಳಿತೆರೆಗೆ ಬರ್ತಾ ಇದ್ದೀನಿ. ಒಂದು ವರ್ಷ ಧಾರಾವಾಹಿ ಮಾಡೋಣ ಅಂತ ಧಾರಾವಾಹಿಗೆ ಹೋಗಿದ್ದೆ. ಕೊನೆಗೂ ಆರು ವರ್ಷದ ನಂತರ ಮತ್ತೆ ನನ್ನ ನಾನು ಬೆಳ್ಳಿತೆರೆ ಆ, ಪರದೆ ಮೇಲೆ ನೋಡ್ಕೊಂಡಿದ್ದು ತುಂಬ ಖುಷಿ ಆಯಿತು. ಸೊ ನಿಮಗೆ ನೀವೆಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದು ಇನ್ನೂ ಖುಷಿ ಆಯಿತು. ನಮ್ಮ ಸಿನಿಮಾ, ನಮ್ಮ ನಿರ್ಮಾಪಕರು ಆ, ಗಜಾನನ ಪ್ರೊಡಕ್ಷನ್ಸಲ್ಲಿ ಇದು ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು. ನಮ್ಮ ನಿರ್ದೇಶಕರು ಅವರು ಈ ಸಿನಿಮಾ ಮೂಲಕ ಅವರು ಪಾದಾರ್ಪಣೆ ಮಾಡ್ತಿದ್ದಾರೆ ನಮ್ಮ ಸಿನಿಮಾ ಚಿತ್ರರಂಗಕ್ಕೆ. SanjayMalavalli ಸರ್ ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ music director sir Suraj sir, ಹಾಗೆ ನಮ್ಮ ಹೀರೋಯಿನ್ Chaithraloknath ಅವ್ರು, ಹಾಗೆ ನಮ್ಮ ತಂಡ, ಇಡೀ ತಂಡ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಮನಸ್ಫೂರ್ತಿ ಕೇಳ್ಕೊಳ್ತಾ ಇದ್ದೀನಿ. ಬಹುಶಃ ಈ ಸಿನಿಮಾ ಎಲ್ಲ ಕಾಲೇಜ್ ಕಾಲೇಜ್ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅಂತ ನಂಬ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಿನಿಮಾ ಈ ನಮ್ಮ ಸಿನಿಮಾ ಹೇಗಿದೆ ಅಂತ ನೀವೇ ಜನಕ್ಕೆ ತಲುಪಿಸ್ಬೇಕು. ಹಾಗಾಗಿ ಜನರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ನೀವು ಬಂದು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ, ನಮ್ಮ ಎಂಟೈರ್ ಟೀಮ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಇದೆ, ಎಮೋಷನಲ್ ಇದೆ, ಸೊ ಸಾಂಗ್ಸ್ ಇದೆ.
ಎಸ್
ಸೊ ನೀವು ಆ, ನೋಡ್ಬೇಕಾದಂತ ಫ್ಯಾನ್ಸ್ಗೆ ಯಾವ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಅದೇ ನೀವು ಇವಾಗ ನೀವೇ ಹೇಳ್ಬಿಟ್ರಿ, ಸಿನಿಮಾಲಿ ಎಲ್ಲ ಇದೆ. ನೀವು ಹೇಳ್ದಾಗೆ ಆ, ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ಫೈಟ್ ಇದೆ, ಒಳ್ಳೆ ಕತೆ ಇದೆ. ಆ, ಬರೀ ಕಾಲೇಜ್ ಲವ್ ಸ್ಟೋರಿ ಅಷ್ಟೇ ಅಲ್ಲ, ಫ್ಯಾಮಿಲಿ ಎಂಟರ್ಟೈನರ್ ಅಂತಾನು ಹೇಳ್ಬೋದು. ಪ್ರತಿಯೊಬ್ಬರಿಗೂ ಬಂದು ಸಿನಿಮಾ ಕೂತ್ರೆ ಎರಡು ತಾಸಲ್ಲಿ ಕೇವಲ ನಮ್ಮ ಸಿನಿಮಾ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಜಾಸ್ತಿ ಹೊತ್ತು ಇಲ್ಲ, ಎರಡು ತಾಸಿದೆ. ಆರಾಮಾಗಿ ಕೂತ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ತೊಗೊಂಡು ಆರಾಮಾಗಿ ಹೋಗ್ಬೋದು ಅಂತ ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಆ, ನಮ್ಮ ಟೀಮ್ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ.